ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ನಾಳೆ ಬರುವ ಒಂದು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಾವು ಗಜಾನನ ಮೂರ್ತಿಯನ್ನು ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ, ಪ್ರತಿಯೊಂದು ಹಳ್ಳಿಗಳಲ್ಲಿ ಆಗಲಿ, ಸಿಟಿಗಳಲ್ಲಿ ಆಗಲಿ, ದೊಡ್ಡ ದೊಡ್ಡ ಶಹರಗಳಲ್ಲಿ ಆಗಲಿ ಬಹಳ ವಿಜೃಂಭಣೆಯಿಂದ ಎಲ್ಲರೂ ಕೂಡಿ ಒಂದಾಗಿ ಆಚರಣೆ ಮಾಡುವಂಥ ಬಲು ಅಪರೂಪದ ಹಬ್ಬ ಈ ಗಣೇಶ ಚತುರ್ಥಿ. ಈ ಗಣೇಶನನ್ನು ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಆ ಗಣೇಶನಿಗೆ ಈ ಒಂದು ಶ್ಲೋಕಗಳನ್ನು
ಹೇಳೋದ್ರಿಂದ ನಮ್ಮ ಜೀವನದಲ್ಲಿ ಆಗುವ ತೊಂದರೆಗಳಿಗೆ, ಕಷ್ಟ ಕಾರ್ಪಣ್ಯಗಳಿಗೆ, ಎಲ್ಲ ಕಾರ್ಯಗಳಲ್ಲಿ ನಮ್ಮ ಕಾರ್ಯಗಳಲ್ಲಿ ವಿಘ್ನ ಬಾರದಂತೆ, ಮಾಡುವ ಕೆಲಸದಲ್ಲಿ ಸರಾಗವಾಗಿ ಆಗುವಂತೆ ಮತ್ತು ನಮ್ಮ ಬದುಕಲ್ಲಿ ಏನೇ ಒಂದು ಕಷ್ಟ ಕಾರ್ಪಣ್ಯಗಳನ್ನು ನಿಭಾಯಿಸುವಂಥ ಶಕ್ತಿ ಈ ಒಂದು ವಿಘ್ನ ವಿನಾಶಕಕ್ಕೆ ಐತಿ. ಆ ಕಾರಣಕ್ಕಾಗಿ ಈ ವಿಘ್ನ ವಿನಾಶಕನ ಈ ಶ್ಲೋಕಗಳನ್ನು ನಮಗೆ ಹೇಳಕ್ಕೆ ಅನುಕೂಲ ಆದ್ರೆ ಹೇಳ್ಬೋದು, ಹೇಳಕ್ಕೆ ಅನುಕೂಲ ಆಗದೆ ಇದ್ರೆ ನಿತ್ಯ ಈ ಶ್ಲೋಕಗಳನ್ನ ಕೇಳುವುದು ಒಳ್ಳೆಯದು. ಓಂ ಗಣನಾಂ ತ್ವ ಗಣಪತಿಂ ಹವಾಮಹೇ ಕವಿಂ ಕವೀನಾಂ ಮುಪವಸ್ತ್ರವಸ್ತ್ರಮಂ ಜ್ಯೇಷ್ಠರಾಜಂ ಬ್ರಹ್ಮಣಸ್ಪತಃ ಶೃಣ್ವನ್ನೋತಿಭಿಸ್ಸೇದ ಸಾದನಂ. ಓಂ ಮಹಾಗಣಾಧಿಪತಯೇ ನಮಃ.
ಗಣೇಶ ಗಾಯತ್ರಿ ಮಂತ್ರ. ಈ ಗಣೇಶ ಗಾಯತ್ರಿ ಮಂತ್ರವನ್ನು ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಮಹಾಕರ್ಣಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಗಜಾನನಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಈಗಿದು ನಾವು ಗಣೇಶ ಗಾಯತ್ರಿ ಮಂತ್ರವನ್ನು ನೋಡಿಕೊಂಡ್ವಿ. ಅದಾದ ನಂತರ ನಮ್ಮ ಸರ್ವ ಕಾರ್ಯದಲ್ಲಿ ಶುಭ ಲಾಭ ಒಂದು ಒಂದು ತೋರಣೆ ಮಾಡುವಂಥ ಶುಭ ಲಾಭವನ್ನು ಹೇಳುವಂಥ ಗಣೇಶ ಮಂತ್ರ. ಓಂ ಶ್ರೀಂ ಗಂ ಸೌಭಾಗ್ಯ ಗಣಪತಯೇ ವರವರದ ಸರ್ವಜನಮೇವ ವಸಮಾನ್ಯ ನಮಃ. ಓಂ ಶ್ರೀಂ ಗಂ ಸೌಭಾಗ್ಯ ಗಣಪತಯೇ ವರವರದ ಸರ್ವಜನಮೇವ ವಸಮಾನ್ಯ ನಮಃ. ಈಗ ಶುಭ ಲಾಭ ಗಣೇಶ ಮಂತ್ರವನ್ನು ನೋಡ್ಕೊಂಡಿವಲ್ಲ, ಇನ್ನು ನಮ್ಮ ಮಾಡುವಂಥ ಕಾರ್ಯಗಳಲ್ಲಿ ಒಂದು ಯಶಸ್ಸನ್ನು ಕೊಟ್ಟು ಎಲ್ಲ ಕಾರ್ಯದಲ್ಲಿ ನಮಗೆ ಒಂದು ಚೈತನ್ಯವನ್ನು ತುಂಬಿ ಆ ಕಾರ್ಯ ಫಲಿಸುವಂಥ ಸಿದ್ಧಿ ಪ್ರಾಪ್ತಿಯಾಗುವಂಥ ಈ ಸಿದ್ಧಿ ಪ್ರಾಪ್ತಿಗಾಗಿ ಈ ಮಂತ್ರ. ಶ್ರೀ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಶ್ರೀ ಗಂ ಸೌಭಾಗ್ಯ ಗಣಪತಯೇ ಓಂ ವರ ವರದ ಸರ್ವಜನಮೇವ ವಶಮಾನ್ಯ ಸ್ವಾಹ. ಇನ್ನು ಅತಿಯಾಗಿ ಗಣೇಶನು ಎಲ್ಲ ರೀತಿಯಿಂದ ನಮಗೆ ಅವನ ಅನುಗ್ರಹ ಆಗಬೇಕಂದ್ರೆ ಅವ ಮೊದಲು ಸಂತೋಷ ಭರಿತ ಆಗಬೇಕು. ಅವ ಸಂತೋಷ ಭರಿತನಾಗಬೇಕಂತಂದ್ರೆ ಅವ ಎಲ್ಲ ರೀತಿಯಿಂದ ನಮಗೆ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ಬೇಕಂದ್ರೆ ಅವನದೇ ಆದಂಥ ಒಂದು ಮಂತ್ರ ಐತಿ. ಆ ಮಂತ್ರವನ್ನು ನಾವು ಹೇಳಿದಾಗ ಆ ಒಂದು ವಿಘ್ನೇಶ್ವರ ನಮಗೆಲ್ಲ ರೀತಿಯಿಂದ ಅನುಕೂಲಗಳನ್ನ ದಯಪಾಲಿಸ್ತಾನೆ. ಆ ಮಂತ್ರವನ್ನು ಹೇಳೋಣ ಬರ್ರಿ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇನ್ನು ಮುಂದಿನದ್ದು ಸಂಕಟನಾಶ ಮಂತ್ರ. ನಮ್ಮ ಜೀವನದಲ್ಲಿ ಬರುವಂಥ ರೋಗ ರುಜಿನಗಳ ಸಂಕಟಗಳನ್ನು ನಿವಾರಣೆ ಮಾಡುವಂಥ ಒಂದು ಅದ್ವೈತ ಶಕ್ತಿ ಈ ಗಜಾನನ ಲಂಬೋದರ ವಿಘ್ನ ವಿನಾಶಕ. ಈ ವಿಘ್ನ ವಿನಾಶಕನ ಸಂಕಟ ನಾಶಕ ಮಂತ್ರವನ್ನು ಹೇಳೋಣ ಬರ್ರಿ. ಗಣಪತಿ ವಿಘ್ನರಾಜೋ ಲಂಬೋದರ ತುಂಡೋ ಗಜಾನನಃ ದೈಮಾತುರಶ್ಚ ಹೇರಂಬ ಏಕದಂತೋ ಗಣಾಧಿಪಂ ವಿನಾಯಕಶ್ಚಾರುಕರ್ಣ ಪಶುಪಾಲೋ ಭವಾತ್ಮಜಃ ದ್ವಾದಶೈತಾನಿ ನಾಮಾನಿ ಪ್ರಾತರುತ್ಥಾಯ ಪಠೇತ್ ವಿಶ್ವತಸ್ಯ ಭವೇದ್ವಶಂ ನ ಚ ವಿಘ್ನಂ ಭವೇತ್ ಕ್ವಚಿತ್. ಗಣಪತಿ ವಿಘ್ನರಾಜೋ ಲಂಬೋದರತುಂಡೋ ಗಜಾನನಃ ದೈಮಾರುತಶ್ಚ ಹೇರಂಬ ಏಕದಂತೋ ಗಣಾಧಿಪಃ ವಿನಾಯಕಶ್ಚ ಕರ್ಣ ಪಶುಪಾಲೋ ಭವಾತ್ಮಜಃ. ದ್ವಾದಶೈತಾನಿ ನಾಮಾನಿ ಪ್ರಾತರುತ್ಥಾಯತ ಪಠೇತ್ ವಿಶ್ವತಸ್ಯ ಭವೇದಸ್ಯ ನ ಚ ವಿಘ್ನ ಭವೇತ್ ಕ್ವಚಿತಃ. ಇನ್ನು ನಮಗೆ ಯಾವುದು ಉದ್ಯೋಗ ಇಲ್ಲ, ನಾವು ಉದ್ಯೋಗವನ್ನು ಹುಡುಕ್ತೀವಿ, ಯಾವುದು ಉದ್ಯೋಗನೂ ಸೆಟ್ ಆಗ್ತಿಲ್ಲ, ಏನು ಮಾಡಬೇಕಪ್ಪ ಅಂತಿರ್ತೀರಲ್ಲ, ಅಂಥವರೆಲ್ಲರಿಗೂ ಈ ಉದ್ಯೋಗ ಪ್ರಾಪ್ತಿಯಾಗಿ ಉದ್ಯೋಗ ಸಿಗುವಂಥ ವಿಶೇಷ ಈ ಶ್ಲೋಕವನ್ನು ಹೇಳಿದ್ದೆ ಆದಲ್ಲಿ ನಮ್ಮ ಜೀವನದಲ್ಲಿ ಉದ್ಯೋಗವನ್ನು ದೊರಕಿಸಿಕೊಡುವಂಥ ಮಹಾ ಶಕ್ತಿ ಈ ಗಜಾನನ. ಓಂ ಶ್ರೀ ಗಂ ಸೌಭಾಗ್ಯ ಗಣಪತಯೇ ವರ ವರದ ಸರ್ವಜನಮೇವ ವಶಮಾನಾಯ ಸ್ವಾಹ. ಓಂ ಶ್ರೀ ಗಂ ಸೌಭಾಗ್ಯ ಗಣಪತಯೇ ವರ ವರದ ಸರ್ವಜನಮೇವ ವಶಮಾನಾಯ ಸ್ವಾಹ. ಇನ್ನು ಮೋಹನ ಗಣೇಶ ಮಂತ್ರ, ಗಣೇಶನ ಮೋಹನ ಮಂತ್ರ. ಈ ಓಂ ವಕ್ರತುಂಡೈಕ ದ್ರಷ್ಟಾಯಂ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರ ವರದ ಸರ್ವಜನಮೇವ ವಶಮಾನಾಯ ಸ್ವಾಹ. ಓಂ ವಕ್ರತುಂಡೈಕ ದ್ರಷ್ಟಾಯಾಂ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರ ವರದ ಸರ್ವಜನಮೇವ ವಶಮಾನಾಯ ಸ್ವಾಹ. ಇನ್ನು ನಮ್ಮ ಜೀವನದಲ್ಲಿ ನಮಗೆ ಬಡತನದಿಂದ ಒಂದು ನಾವು ನಲುಗಾಡ್ತಿರ್ತೀವಲ್ಲ, ಆ ಒಂದು ಬಡತನದಿಂದ ನಾವು ಹೊರಗೆ ಬರಬೇಕಾದ್ರೆ ನಮಗೆ ಕುಬೇರನ ಆಶೀರ್ವಾದ ಆಗಬೇಕು. ಆ ಕುಬೇರನ ಆಶೀರ್ವಾದ ಆಗ್ಬೇಕಂದ್ರೆ ಆ ಕುಬೇರ ಸಂಬಂಧಪಟ್ಟ ನಮ್ಮ ವಿಘ್ನ ವಿನಾಶಕನ ಕುಬೇರ ಮಂತ್ರ ಇರ್ತೈತಿ. ಈ ಕುಬೇರ ಮಂತ್ರವನ್ನು ಹೇಳಬೇಕಾಗ್ತೈತಿ. ಹೇಳ್ತೀನಿ ನೋಡ್ರಿ ಈ ಕುಬೇರ ಮಂತ್ರನ. ಓಂ ನಮೋ ಗಣಪತಯೇ ಕುಬೇರ ಏಕಂದ್ರಿಕೋ ಸ್ವಾಹ.
ಓಂ ನಮೋ ಭಗವತೆ ಕುಬೇರ ಏಕಂದ್ರಿಕೋ ಪಟ್ ಸ್ವಾಹ. ವಕ್ರತುಂಡ ಗಣೇಶ ಮಂತ್ರ. ಓಂ ನಮೋ ಗಣಪತಯೇ ಕುಬೇರ ಏಕಂದ್ರಿಕೋ ಪಟ್ ಸ್ವಾಹ. ವಕ್ರತುಂಡ ಗಣೇಶ ಮಂತ್ರ. ಈ ರೀತಿ ಎಲ್ಲ ಕುಬೇರನ ಮತ್ತು ಮೋಹನ ಮಂತ್ರ, ಉದ್ಯೋಗ ಪ್ರಾಪ್ತಿ ಮಂತ್ರ, ಸಂಕಷ್ಟನಾಶಕ ಮಂತ್ರ, ಗಣೇಶನಿಗೆ ಪ್ರಿಯವಾದ ಮಂತ್ರ, ಸಿದ್ಧಿ ಪ್ರಾಪ್ತಿ ಮಂತ್ರ, ಶುಭಲಾಭ ಗಣೇಶ ಮಂತ್ರ, ಗಣೇಶ ಗಾಯತ್ರಿ ಮಂತ್ರ ಎಲ್ಲವನ್ನ ನಾವು ನಿತ್ಯ ಒಂದೇ ಒಂದು ಸಾರಿ ಹೇಳಿದ್ದೇ ಅದಲ್ಲಿ ನಮ್ಮ ಜೀವನದಲ್ಲಿ ಒಂದು ರೀತಿ ನಮ್ಮ ಮನೆಯೊಳಗೆ ಹಾಲು ಹೆಂಗೆ ಹೋಗ್ತತ್ತೋ ಹಂಗೆ ನಮ್ಮ ಜೀವನದಲ್ಲಿ ಸಂತೋಷ, ಸುಖಮಯ ಜೀವನ ನಮ್ಮದು ಆಗ್ತೈತೆ ಅಂತ ಹೇಳ್ತಾ, ಈ ನಾನು ಹೇಳಿದ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.